honnavar ಪಟ್ಟಣದ ಪೆದ್ರು ಪವೆಡಾ ವಿಶೇಷ ಶಾಲೆಯಲ್ಲಿ honnavar ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಚಿವ ಮಂಕಾಳ ವೈದ್ಯ ಅವರ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಶಾಲೆಗೆ ಅಗತ್ಯವಿದ್ದ ಸ್ಮಾರ್ಟ್ ಟಿವಿಯನ್ನು ಇದೇ ವೇಳೆ ಹಸ್ತಾಂತರಿಸಿದರು. ವಿದ್ಯಾರ್ಥಿಗಳೊಂದಿಗೆ ಕೇಕ್ ಕತ್ತರಿಸಿ ಸಂಭ್ರಮ ವ್ಯಕ್ತಪಡಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ನಾಯ್ಕ್ ಹಳದಿಪುರ ಮಾತನಾಡಿ, ವಿಶೇಷ ವಿದ್ಯಾರ್ಥಿಗಳೊಂದಿಗೆ ಸಮಯ ಕಳೆಯುವ ಅವಕಾಶ ದೊರೆಯಿತು. ಸಚಿವರು ಸಮಾಜಮುಖಿ ಕಾರ್ಯದ ಮೂಲಕ ಎಲ್ಲೆಡೆ ಮನೆ ಮಾತಾಗಿದ್ದಾರೆ. ಅವರ ಜನ್ಮದಿನವನ್ನು ವಿಶಿಷ್ಟವಾಗಿ ಆಯೋಜಿಸಲು ಈ ಶಾಲೆಯಲ್ಲಿ ಆಚರಿಸುತ್ತಿದ್ದೇವೆ ಎಂದರು. ಶಾಲೆಗೆ ಅಗತ್ಯವಿರುವ ಟಿವಿ ವಿತರಿಸಿದ್ದು, ಮುಂದಿನ ದಿನದಲ್ಲಿ ಶಾಲೆಗೆ ಅಗತ್ಯ ಸಹಾಯ ಸಹಕಾರ ನೀಡುವ ಭರವಸೆ ನೀಡಿದರು.
ದಿನಾಚರಣೆಯನ್ನು mankalvaidya sir ಅವರ ಐವತ್ತೆರಡನೇ ಜನ್ಮದಿನಾಚರಣೆಯನ್ನು ಇಲ್ಲಿ ಆಚರಿಸಬೇಕೆಂದು ನಮ್ಮ ಈ ಪೆದ್ರು ಪವೆಡಾ ವಿಶೇಷ ಶಾಲೆಯ ಪ್ರಿನ್ಸಿಪಾಲ್ರಲ್ಲಿ ಕೇಳಿಕೊಂಡಾಗ ಅವರು ಬಹಳ ಖುಷಿಯಿಂದ ಒಪ್ಪಿಕೊಂಡ್ರು. ಯಾಕೆ ಒಪ್ಕೊಂಡ್ರು ಅಂದರೆ, ಸರ್ ಮಿನಿಸ್ಟರ್ ಆದಾಗ ಫಸ್ಟ್ ಬಂದು ಇಲ್ಲೇ ಬಂದು ಅವರು ಸನ್ಮಾನ ಮಾಡಿಸ್ಕೊಂಡು ಸನ್ಮಾನ ಮಾಡಿದ್ದಾರೆ ಅವರಿಗೆ. ಮತ್ತು ಇಲ್ಲಿ ಬಂದು ಈ ಮಕ್ಕಳ ಜೊತೆಗೆ ಬೆರೆತು ಹೋಗಿದ್ದಾರೆ. ಅದೇ ರೀತಿ ಅವರು ಇಲ್ಲೊಂದು ಒಂದು ಚಿಕ್ಕ ಒಂದು ಅವರಿಗೆ ಒಂದು ಒಂದು ಸನ್ಮಾನವನ್ನು ಕೂಡ ಸರಿಗೆ ಮಾಡಿದರು. ಅದೇ ರೀತಿ ನಮ್ಮ ಸರ್ ಅವರು mankalvaidya sir ಅವರ ಬಗ್ಗೆ ಒಂದು ಎರಡು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಕೇಳಿದ್ರೆ, ಮೊದಲೇ ಅವರು ಮಕ್ಕಳಂದರೆ ಅವರಿಗೆ ಪಂಚಪ್ರಾಣ, ಅಂಥದ್ರಲ್ಲಿ ಇಂಥ ಮಕ್ಕಳನ್ನು ನೋಡಿದಾಗ ಅವರ ಹೃದಯ ಒಡೆದೋದಂಗೆ ಆಗ್ತದೆ. ಅಂಥ ಅಂಥ ಒಂದು ಭಾವನೆಯ ವ್ಯಕ್ತಿತ್ವವಿದ್ದ ನಮ್ಮ ಸರು ಇವತ್ತು ಅವರ ಐವತ್ತೆರಡನೇ ಹುಟ್ಟುಹಬ್ಬವನ್ನು ನಾವು ಇಲ್ಲಿ ಆಚರಿಸ್ತಾ ಆಚರಣೆ ಮಾಡ್ತಾ ಇದ್ದೇವೆ ಅಂದರೆ.
ಇದೇ ವೇಳೆ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ವಿನೋದ್ ನಾಯ್ಕ್, ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಾ ಮಹೇಶ್ ನಾಯ್ಕ್, ಕರ್ಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕಲ್ಪನಾ, ಗ್ರಾಮ ಪಂಚಾಯತ್ ಸದಸ್ಯ ಹರಿಶ್ಚಂದ್ರ ನಾಯ್ಕ್, ನವೀನ್ ಪಟ್ಗಾರ್, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯೆ ಜೈನಾಬಿ ಸಾಬ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯೆ ಲಕ್ಷ್ಮೀ ಘೊಂಡ, ಗಜಾನಂದ್ ನಾಯ್ಕ್, ಕೃಷ್ಣ ಹರಿಜನ್, ಕಿರಣ್ ಭಂಡಾರಿ, ಸೋಮು ಮೇಸ್ತಾ ಮತ್ತಿತರರು ಇದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.